KMPK charitable trust ಅವರು ಇವತ್ತು ಗುಬ್ಬಚ್ಚಿ ದಿನಾಚರಣೆ ಅಂತ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ನನಗೆ ನಿಜವಾಗ್ಲೂ ದೇವರಾಣೆ ಈ ಗುಬ್ಬಚ್ಚಿ ದಿನಾಚರಣೆ ಅಂತ ಒಂದು ಇದೆ ಅಂತಲೂ ಸಹ ನನಗೆ ಇವತ್ತವರೆಗೂ ಬುದ್ಧಿ ಬಂದಾಗಿಂದ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯಿತು. ಬಟ್ ನನಗೆ ಏನು ಅಂದರೆ ಪ್ರಾಣಿ ಪಕ್ಷಿಗಳ ಮೇಲೆ ಭಾರಿ ಒಲವಿರೋದ್ರಿಂದ ನಾನು ಏನು ಹೇಳ್ತೀನಿ ಅಂದರೆ ನಿಮ್ಗಳಿಗೆ ನೋಡಿ, ಇವತ್ತು ಗುಬ್ಬಿ ಆಚರಣೆ ಅದಕ್ಕೋಸ್ಕರ ಒಂದಷ್ಟು ನವಧಾನ್ಯ ಹಾಕೋದು ಅಥವಾ ನೀರಿಡೋದು ತಪ್ಪು. ಮನುಷ್ಯ ಪ್ರತಿನಿತ್ಯ ನಾವಿರೋದೇ ಅವ್ರ ಜಾಗದಲ್ಲಿ, ಪ್ರಾಣಿ ಪಕ್ಷಿಗಳ ಜಾಗದಲ್ಲಿ ನಾವಿರೋದು. ಅವ್ರ ಜಾಗನ ಕಿತ್ಕೊಂಡು ಇವತ್ತು ನಾವು ಆ ಪ್ರಾಣಿ ಪಕ್ಷಿಗಳಿಗೆ ಭಾರಿ ಹಿಂಸೆ ಕೊಡ್ತಾ ಇದ್ದೀವಿ. ಈಗ ನನಗೆ ಬುದ್ಧಿ ಬಂದಂಗೆ ನಾನು ನೋಡ್ದಂಗೆ ನಮ್ಮನೇಲಿ ನಮ್ಮ ತಾಯಿ ಬೆಳಗ್ಗೆ ಕಾಗೆಗಳಿಗೆ ಚಪಾತಿ ಹಾಕ್ತಾರೆ, ತಾರಸಿ ಮೇಲೆ ಹೋಗಿ ಚಪಾತಿ ಹಾಕ್ತಾರೆ. ಆಮೇಲೆ ಈಗ ನಾವೇನು ಹೇಳ್ತೀವಿ, ಗ್ರೀನ್ ವೇಸ್ಟ್ ಅಂತ ಏನು ಹೇಳ್ತೀವಿ ಅಂದರೆ ತರಕಾರಿಗಳು ನಾವು ಏನು ಬಳಸ್ತೀವಿ ದಿವಸ ಅದನ್ನೆಲ್ಲ ತೆಗೆದು ಹಸುಗಳು ಕೊಡ್ತಾರೆ. ಆಮೇಲೆ ಮನೆ ಮುಂದೆ, ಅದಕ್ಕಿಂತ ಹೆಚ್ಚಾಗಿ ಮನೆ ಮುಂದೆ ಒಂದು ತೊಟ್ಟಿನೇ ಕಟ್ಟಿದ್ದಾರೆ. ಅಂದರೆ ನಾಯಿಗಳಿಗಾಗಲಿ ಹಸುಗಳಿಗಾಗಲಿ ಅಥವಾ ಪಕ್ಷಿಗಳಿಗಾಗಲಿ ಬಂದು ನೀರು ಕುಡಿಲಿ ಅಂತ. ಇದೇ ಥರ ನಾವುಗಳೆಲ್ಲ ಮನೆ ಮುಂದೆನೇ, ನಮ್ಮ ಮನೆಗಳ ಮುಂದೆನೇ ಒಂದು ಸಣ್ಣ ಪಾತ್ರೆಯಲ್ಲಿ ನೀರು ಅಥವಾ ನಾವು ಬಳಸೋ ಅಂಥ ದಿನನಿತ್ಯ ಬಳಸೋವಂಥ ಹಣ್ಣು ಹಂಪ್ಲುಗಳಲ್ಲಿ ಸಿಪ್ಪೆ ಬರುತ್ತೆ, ಆ ವೇಸ್ಟ್ ನಾವು ಏನು ತೆಗೆದು ನಾವು ಕಸಕ್ಕೆ ಹಾಕ್ತಿದ್ವಿ, ಅದನ್ನು ಇಟ್ಟರೆ, ಒಂದು ತಟ್ಟೆಲಿ ಇಟ್ಟರೆ ಹಸುಗಳು ತಿನ್ಕೊಂಡು ಹೋಗ್ತವೆ. ಆ ಪ್ರಾಣಿಗಳು ಬರೀ ಸಮ್ಮರಲ್ಲೇ ಮಾಡಬೇಕು ಅಂತ ಏನಿಲ್ಲ, ಪ್ರತಿನಿತ್ಯ ಮಾಡಿದ್ರು. ಈಗ ಯಾರೋ ಒಬ್ಬ ಸ್ವಾಮೀಜಿ ಹೇಳ್ತಾರೆ, ಹೋಗಿ ನಿಮಗೆ ಈ ದೋಷ ಇದೆ, ಹೋಗ್ಬಿಟ್ಟು ಹಸುಗೆ ಬಾಳೆಹಣ್ಣು ತಿನ್ನಿಸಿ ಅಂತಾರೆ. ಅದನ್ನು ಕೇಳ್ಬಿಟ್ಟು ದಿನ ಹೋಗ್ಬಿಟ್ಟು ಹಸು ಹುಡ್ಕೊಂಡು ಹೋಗ್ತಾರೆ. ಯಾವುದೋ ಒಂದು ಸಂಕ್ರಾಂತಿ ಹಬ್ಬ ಬಂತು, ಹಸು ಹುಡ್ಕೊಂಡು ಹೋಗ್ತಾರೆ. ಯಾವ ಸಗಣಿ ಬೇಕು ಮನೆ ಮುಂದೆ, ಹಬ್ಬ ಬಂತು ಸಗಣಿ ಬೇಕು, ಆವಾಗ ಹಸುನ ಹುಡ್ಕೊಂಡು ಹೋಗ್ತಾರೆ. ಅದೇ ನೀವು ದಿವಸ ಒಂದು ಹಸುಗೆ ಒಂದು ಬಾಳೆಹಣ್ಣು, ಒಂದು ಏನೋ ಒಂದು ಹಣ್ಣು, ಒಂದು ನಮ್ಮಮ್ಮ ದಿವಸ ಒಂದು ಬಾಳೆಹಣ್ಣು ಕೊಡ್ತಾರೆ, ಇಲ್ಲಾಂದರೆ ಒಂದು ಬೆಲ್ಲ ಕೊಡ್ತಾರೆ. ಹಸು ದಿವಸ ನಮ್ಮ ಮನೆ ಮುಂದೆ ಬಂದು ಕಾಯ್ತಾ ನಿಂತಿರುತ್ತೆ, ಕರಿತದೆ ನಮ್ಮ ತಾಯಿನ, ಅಮ್ಮ ಅಮ್ಮ ಅಂತ ಕರಿತದೆ. ನಾವು ಅವು ಅದರಿಂದ ನಾವು ಎಷ್ಟು ಪ್ರಯೋಜನ ಪಡ್ಕೊತೀವಿ, ಅದರಿಂದ ಗೋಬರ್ ಗ್ಯಾಸ್ ಮಾಡ್ಕೊತೀವಿ, ಅದರಿಂದ ಎಷ್ಟು ಬಳಸ್ಕೊತೀವಿ ನಾವು ಪ್ರಾಣಿ ಪಕ್ಷಿಗಳಿಂದ. ಅವಿಂದ ನಮಗೆ ಎಂತೆಂಥ ಕೆಟ್ಟ, ಈಗ ನಾವು ಗಿಡ ಮರಗಳನ್ನ ಕಟ್ಕೊಂಬಂದ್ವಿ, ಪ್ರಾಣಿ ಪಕ್ಷಿಗಳನ್ನ ಏನೋ ದಬ್ಬಾಳಿಕೆ ಮಾಡಿಕೊಂಡು ಬಂದ್ವಿ. ಮನುಷ್ಯನ ಜೀವನ ಏನು ಅಂದರೆ ಸ್ವಾರ್ಥ ಜೀವನ ಆಗ್ಬಿಡ್ತು ಹೊರತು ಇನ್ನೇನೂ ಆಗಲಿಲ್ಲ. ಮನುಷ್ಯನ ಜೀವನ ತಾನಿರ್ಬೇಕು, ತಾನಿರ್ಬೇಕು, ತಾನಿರ್ಬೇಕು. ಇಲ್ಲ ಸರ್, ಇದು ತಪ್ಪು ಕಲ್ಪನೆ. ಮನುಷ್ಯನಿಗೆ ಬೇಕಾಗಿರೋದು ನಮ್ಮ ಪ್ರಕೃತಿ. ಪ್ರಕೃತಿಯಲ್ಲಿ ಏನು ಪ್ರಾಣಿ ಪಕ್ಷಿಗಳು ಅವು ಎಷ್ಟು ಇಂಪಾರ್ಟೆಂಟು. ಈಗ ಒಂದು ಪಕ್ಷಿ ಕೆಲವು ಹುಳುಗಳನ್ನ ತಿಂತವೆ, ಆ ಹುಳುಗಳು ತಿನ್ನೋದ್ರಿಂದ ನಮಗೆ ನಾವು ಬೆಳೆ ಏನು ಬೆಳಿತೀವಿ ಅದು ತುಂಬ ಚೆನ್ನಾಗಿ ಬೆಳೀತದೆ.